N C I B Times ಮೀಡಿಯಾಗೆ ಸ್ವಾಗತ. ಆರಂಭವಾಗದ ಅಸ್ಥಿ ಪಂಜರದ ಸ್ಥಳ ಮಹಜರು, ಪೊಲೀಸರು ದೂರಿನ ಉದ್ದೇಶವನ್ನೇ ಮರೆಮಾಚುತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ವಕೀಲರು. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಸರಣಿ ಕೊಲೆಗಳ ಅಸ್ಥಿಪಂಜರಗಳನ್ನ ಸಮಾಧಿಯನ್ನ ಅಗೆದು ತೋರಿಸ್ತೀನಿ ಅಂತ ಹೇಳಿ ಈ ಹಿಂದೆ ಧರ್ಮಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥ ಸ್ವಚ್ಛತಾ ಸಿಬ್ಬಂದಿಯೋರ್ವರಿಗೆ ಪಾಪಪ್ರಜ್ಞೆ ಕಾಡಿದ ಕಾರಣ ಪೊಲೀಸರಿಗೆ ಆತ ದೂರನ್ನ ಕೊಟ್ಟಿದ್ದ. ಜೊತೆಗೆ ಅಸ್ಥಿಪಂಜರವನ್ನ ಕೂಡ ಠಾಣೆಗೆ ಒದಗಿಸಿದ್ದ. ಈ ದೂರು ನೆಲಕಚ್ಚಿದ್ದ ಧರ್ಮಸ್ಥಳ ಸರಣಿ ಕೊಲೆ ಆರೋಪಗಳಿಗೆ ಪುಷ್ಟಿಯನ್ನ ಕೊಟ್ಟಿತ್ತು. ಆದರೆ ದೂರು ದಾಖಲಾಗಿ ಐದಾರು ದಿನ ಕಳೆದರೂ ಕೂಡ ಇನ್ನೂ ಪೊಲೀಸರು ಅಸ್ತಿಪಂಜರ ಸಿಕ್ಕ ಸ್ಥಳದ ಮಹಜರನ್ನ ನಡೆಸಿಲ್ಲ ಅಂತ ಹೇಳಿ ದೂರುದಾರರ ಪರ ವಕೀಲರು ಆರೋಪ ಮಾಡಿದ್ದಾರೆ. ಈ ಕುರಿತು ದಕ್ಷಿಣ ಕನ್ನಡ ಎಸ್ಪಿ ನಿನ್ನೆ ಅಂದರೆ ಜುಲೈ ಹದಿನಾರನೇ ತಾರೀಕು ಪತ್ರಿಕಾ ಪ್ರಕಟಣೆಯೊಂದನ್ನು ಹೊರಡಿಸಿ ಸಾಕ್ಷಿದಾರ ಸ್ಥಳ ಮಹಜರು ನಡೆಸಿದ ಬಳಿಕ ತಲೆ ಮರೆಸಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ತನಿಖಾಧಿಕಾರಿ ಸೂಚನೆಯ ಮೇರೆಗೆ ಸ್ಥಳ ಮಹಜರನ್ನ ನಡೆಸಲಾಗುತ್ತೆ ಅಂತ ಹೇಳಿದ್ದಾರೆ. ಇತ್ತ ದೂರುದಾರ ಹಾಗೆ ಆತನ ವಕೀಲರು ನಿನ್ನೆ ಧರ್ಮಸ್ಥಳಕ್ಕೆ ಬಂದು ಹಾಗೆ ವಾಪಸ್ಸಾಗಿದ್ದಾರೆ. ದೂರುದಾರ ದೂರು ನೀಡಿದ ವೇಳೆ ನೀಡಿದ್ದಂಥ ಅಸ್ಥಿಪಂಜರ ತೆಗೆದ ಸ್ಥಳ ಮಹಜರು ನಡೆಸಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ನಿನ್ನೆ ಇದ್ಯಾವುದೂ ಕೂಡ ಆಗದೆ ಅವರು ವಾಪಸ್ಸಾಗಿದ್ದಾರೆ. ಈ ಕುರಿತು ದೂರುದಾರನ ಪರ ವಕೀಲರು ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ನಿನ್ನೆ ಎಸ್ ಪಿ ಅವರು ಕೊಟ್ಟಿರುವಂತಹ ಹೇಳಿಕೆಯನ್ನ ನೋಡಿದ್ರೆ ಆಶ್ಚರ್ಯವಾಗುತ್ತೆ ಎಂದಿರುವಂತಹ ವಕೀಲರು ಪೊಲೀಸರು ಈ ದೂರಿನ ಹಿಂದಿನ ಉದ್ದೇಶವನ್ನ ಮರೆಮಾಚುತ್ತಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ದೂರುದಾರರನ್ನ ಪೊಲೀಸರು ಕರೆದಿರಲಿಲ್ಲ, ಯಾವುದೇ ತನಿಖೆ ನಡೀತಾ ಇರಲಿಲ್ಲ, ಅಥವಾ ಅಲ್ಲಿ ಹೂತು ಹಾಕಿರುವಂತಹ ನೂರಾರು ಶವಗಳ ಬಗ್ಗೆ ಯಾರು ಕೂಡ ತಲೆ ಕೆಡಿಸಿಕೊಂಡಿರಲಿಲ್ಲ. ದೂರುದಾರ ತನಗೆ ಕಾಡಿದ ಪಾಪ ಪ್ರಜ್ಞೆಯಿಂದಾಗಿ ಸ್ವತಃ ಬಂದು ದೂರನ್ನ ಕೊಟ್ಟಿದ್ದಾನೆ. ಆದರೆ ಇದನ್ನ ಪೊಲೀಸರು ಉಲ್ಲೇಖಿಸಿಯೇ ಇಲ್ಲ ಅಂತ ಹೇಳಿ ವಕೀಲರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಧರ್ಮಸ್ಥಳದಲ್ಲಿ ನಡೆದ ಕೊಲೆಯ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.